ಪ್ರಸ್ತುತ ಮಳೆಗಾಲದ ದಿನಗಳಲ್ಲಿ ಜಮೀನಿನಲ್ಲಿ ಟ್ರ್ಯಾಕ್ಟರ್ ಕೆಲಸ ಮುಗಿದ ನಂತರ ಟ್ರ್ಯಾಕ್ಟರ್ ಅನ್ನು ರಸ್ತೆಗೆ ಕೊಂಡೊಯ್ಯುವ ಮೊದಲು ಟ್ರ್ಯಾಕ್ಟರ್ ಚಕ್ರಗಳು ಮತ್ತು ಕೇಸ್ ವೀಲ್ಗಳಲ್ಲಿನ ಮಣ್ಣನ್ನು ತೆಗೆಯಬೇಕೆಂಬುದು ಎಲ್ಲ ರೈತರು ಮತ್ತು ಟ್ರ್ಯಾಕ್ಟರ್ ಮಾಲೀಕರಲ್ಲಿ ವಿನಂತಿ. ನಿಮ್ಮ ಸಣ್ಣ ಮಾನವೀಯತೆಯು ಯಾರೊಬ್ಬರ ಜೀವವನ್ನು ಉಳಿಸುತ್ತದೆ. ಈ ಸಂದೇಶವನ್ನು ಎಲ್ಲ ರೈತರು ಮತ್ತು ಟ್ರ್ಯಾಕ್ಟರ್ ಮಾಲೀಕರು ಹಾಗೂ ಚಾಲಕರಿಗೆ ಹರಡಬೇಕು ಮತ್ತು ಸಾರ್ವಜನಿಕ ಜಾಗೃತಿಯನ್ನು ಎಲ್ಲ ಗುಂಪುಗಳಿಗೆ ಹರಡಬೇಕು.
রাস্তাটা। সাইডে আনেন, সাইডে আনেন, সাইডে আনেন, সাইড। এই আরেকটা। এরে, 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 এই, এই। আস্তে। আস্তে, আস্তে, আস্তে। ভাই, ঠিক আছে সব? ইস।